ಅಜ್ಜಿದಿ ಬೆತ್ತ. ಅಕ್ಕ, ಅಜ್ಜಿದಿ ಬೆತ್ತ, ಅಜ್ಜಿದಿ ಬೆತ್ತ.
ನೆಟ್ವರ್ಕ್ ಇಲ್ರಿ, ಅದಕ್ಕೆ ಇಲ್ಲಿ ನಂಬರ್ಗೆ ಹಚ್ಬೇಕಂತ ನಾನು. ನೆಟ್ವರ್ಕ್ ಇಲ್ರಿ ನನ್ನ ನಂಬರ್. ಅಜ್ಜಿಗೋದ್ ಕೊಡು ಫೋನ್. ಏಯ್, ಸ್ಟ್ಯಾಂಡ್ ಎಲ್ಲ ಅದ್ರದ್ದು ಸ್ಟ್ಯಾಂಡ್.
ವಿಡಿಯೋ ಮಾಡೋದು ಬಿಡು.
ಏನ್ ಮೇಡಮ್?
ವ್ಯೂಸ್ ಭಾಳ ಬರ್ತದೆ ನಿಂಗೆ ಗೊತ್ತು, ಮಜಾ. ಯೂಟ್ಯೂಬ್ ಸ್ಟ್ಯಾಂಡ್ ತೊಳೆಯೋದು.
ಇಲ್ಲದ್ರಿ.
ಇದು ಫ್ರಿಜ್ ಇಲ್ಲೇ ಇರಲಿ ಈಗ. ನಮ್ಮ ನಡ್ಬರ್ಕ್ ಏ ಒತ್ಲಕ್ ಬರಲ್ಲ ಎತ್ತು. ಹಾ, ಇಲ್ಲಿ ಇರ್ಲಿ. ಆ ಸ್ಟ್ಯಾಂಡ್ ತೊಳಿಬೇಕು ನೋಡು.
ಹೋಗಿಲ್ಲ. ನಾ ಹೊಗೆ ಬಟ್ಟೆ ಅದು ಇಟ್ಟು ಬಂದೀನಿ ಅವನ.
ಅವನ್ ಭಾಳ ಜುಂಬರ ಒಂದು.
ಏ ಮಯ್ಯ, ಹೊಗೆ ಬಟ್ಟೆ ನಿನ್ಗೆ ಹೇಳೇ ಇಟ್ಟು ಬಂದೀನಿಲ್ಲ. ನಿನಗೆ ಹೇಳೇ ಇಟ್ಟು ಬಂದೀನ ಮಯ್ಯ, ನೀನು ಕೇಳಿ ಒಗಿಬೇಕಂತ ಹೇಳಿ.
ಹಾ, ಸರಿ, ನೀ ತೋರ್ಸರಿ.
ಹಲೋ, ಅಂಜಾರ ನಂಬರ್ ನೀವು ವಾಟ್ಸಪ್ ಕಳ್ಸೋದಿತ್ರಿ. ಆ ರೂಮ್ ಖಾಲಿ ಮಾಡತ್ತೀವಲ್ರಿ, ಒಂದು ಸ್ವಲ್ಪ ಬಿಜಿ ಇದೀನಿ ರೀ, ಅದಕ್ಕೆ ರೀ ಮತ್ತೆ. ತಾ ಎಲ್ಲ ತಾ ಸ್ಟ್ಯಾಂಡ.
ಏ ಪಿಲ್ಲು.
ಸ್ಟ್ಯಾಂಡ್.
ಇಲ್ಲಿ ಕೆಳಗೆ ಬಾ, ಅಲ್ಲಿ ಸಾಮಾನು ತೊಗೊಬಾ ಪಟ್ ಪಟ್ ಹೋಗೋಣ. ಇಲ್ಲಿದೆಲ್ಲ ಕೆಳಗೆ ಹೋಗ ಕಡೆ. ಒಳಗಿಡ ಒಳಗೆ. ಏ ತೊಳಿ.
ಹಾಂ.
ಏ ಹೋಗ ಒಳಗೆ ಹೋಗ.
ಆಮೇಲೆ ಬಾ ಕೊಡ್ತೀನಿ, ನಾ ಆಮೇಲೆ ಬಾ ಕೊಡ್ತೀನಿ. ಹಾಂ, ತೆಗಿಯೋ ಬ್ಯಾಗ್, ತೆಗಿ ಕಾಲನ್ ತೆಗಿಯೋ ಬ್ಯಾಗ್. ಆ ಬ್ಯಾಗ್ ತೆಗಿ ಮೊದಲು ನೀ.
ಅಂದ್ರೆ ಸೊಪ್ಪ ಹೋಯ್ತು ನಮ್ಗೆ. ಉಲ್ಟಾ ಇಟ್ಟಿದ್ ಕಪಾಟ ಮ್ಯಾಲ ಪಟ್ಟಿ ಹೊಡೋ ಜರೂರತ್ತಿಲ್ಲ, ಯಾಕೆ ಇಟ್ಕೋ. ಮೈ ಎಲ್ಲ ಹೈರಾಣ ಮಾಡ್ಬಿಟ್ಟಲ್ಲ, ಕಾಲಿಗೆ ಎರಡು ಸರಿ ಬರ್ತದ. ರಗತ್ ಬರೋದೇ ಉಳ್ದ ಬರೀ. ನಿಮ್ ಕೆಲಸ ಹಂಗೆ ಇರ್ತಾವ ಯಾವ ಗಡಬಡಿ.
ನೋಡ್ ಮಾಮ ಜರ ಕೆಲಸ ಮಾಡೋಣ, ಏಟ್ ಕೆಂಪಗಾದ್ರು. ಸ್ಮೈಲ್ ಪ್ಲೀಸ್. ಕೆಂಪಗಾದ್ರು.
ಎಲ್ಲ ಎಲ್ಲ ಸಾಮಾನು ತಂದೆ, ಬರೀ ಪ್ಲೌಡ್ ಒಂದು ನಮ್ಮ ಗಾಡಿ ಅಲ್ಲೇ ಇರಲಿ.
ಟಿವಿ ಪಂಕ ಎಡ್ಡೆ ಹೊಡ್ದು.
ಕೊಡ್ತೀವಿ. ಈ ನಾಯಿ ಫೋಟೋ ತೆಗಿಯಲ್ರಿ ಚಂದ.
ಹಿಡಿ.
ನೋಡ್ರಿ.
ಗಾಡಿ ನೋಡ್ರಪ್ಪ.
ಅದು ನೋಡ್ರಿ ಆಕಿನ್ ಫೋಟೋ.
ಬಜರಂಗ್ ಬಲಿ ಕಿ ಜೈ ಏನ್ರಿ?
ಅಯ್ಯಪ್ಪ ಸ್ವಾಮಿ ಕಿ ಜೈ.
ಹಿಡಿ ಏನ್ರಿ?
ಆ ವೈರ್ ಒಬ್ರು ಹಿಡಿಬೇಕಿತ್ತಲ್ಲ.
ದಮ್ಮ ಕಿಲ್ಲಿ ಹಿಡ್ದು ಎತ್ಬೇಕ್ರಿ ಅನ್ನ ಮಾತ. ಹಚ್ಚಬೇಡ್ರಿ, ನಾ ಪೊಲೆ ಹಿಡ್ರಿ, ಫ್ರಿಜ್ ಹಿಡ್ರಿ.
ನಮ್ಮ ವೈರ್ ಸೈಡ್.
ಯಾರು ಸೈಡ್ ಹಿಡಿಬೇಕಲ್ಲ.
ಅಲ್ಲಿ ಹೋಗಿ ಬೀಳ್ತದ, ಚಿಟಕಾಸ್ತದ ಇಲ್ಲ ವೈರ್.
ದಮ್ ದಮ್
ದಮ್ ದಮ್.
ಯವ್ವ.
ಯಾಕೋ?
ಏನು ಇಬ್ಬರ ಎತ್ತು.
ಅದು ಬಾಡಿ ನೀರು ಬಿಡಿತದ.
ಬರ್ಬರ್ ಕೂತ್ರಿ. ನೋಡ್ರಿ.
ಎರಡು ಜಗಳ ಮಯ ಫ್ರಿಜ್ಜಿನ ಕಾಲಾಗ. ಹಾಂ, ಅಂಬಿಕಾಕ ಎರಡು ಜಗಳ.
ಎಲ್ಲ ಜಗಳ ಅಕ್ಕ. ಈ ಇದ್ರ ಕಾಲ ಏನ್ ಕೇಳ್ತ ಅಂಬಿಕಾಕ, ನಮ್ಮ ಮನೆ ಬಾರ ಕುತ್ರ ಸಂಬಂಧ ಇಲ್ಲ, ನಿಂತ ಸಂಬಂಧ ಇಲ್ಲ. ಅಲ್ಲಿಗೆ ಆಕ ಅಲ್ಲಿ ಮಾಮನ ಸಂಗಡ ಜಗಳ ಆಡ್ತಾಳ, ಈ ಕಡೆ ನನ್ನ ಸಂಗಟ. ರೀ ತೊಂಬರ್ರಿ, ರೀ ತೊಂಬರ್ರಿ, ಏನ್ ಜಗಳ ಏನ್ ಸುದ್ದಿ?
ಹಂಗೆ ಸುವರ್ಣ ಅಕ್ಕ ಕೇಳು, ಸುವರ್ಣ ಅಕ್ಕ.
ಸುವರ್ಣಕ್ಕ ಫ್ರಿಜ್ ತಂದಿಟ್ಟು ನೋಡಕ್ಕ. ಬಾ ಬಾ ಜಗಳ ಆಗ್ಯದಕ್ಕ ಫ್ರಿಜ್ ಕಾಲ ಮನ್ಯಾಗ.
ಮಯ್ಯ ಏಕ್ ನಂಬರ್.
ಯವ್ವ.
ಅವ್ನು ಹೆಂಡಿರಿ.
ಮಾವ ಅದು.
ಇದು ಎಲಿ ಅದ ರೀ ಮಾಮ.
ಫ್ರಿಜ್ನಾಗ ಇಡ್ತಾನ್ರಿ.
ಎಲ್ಲಿ ನೋಡು, ಫ್ರಿಜ್ಜಿಗೆ ಏನ್ ತಯಾರು ಮಾಡಿಟ್ಟಾನ? ಎಲಿ, ತಂಬಾಕು, ಸಿಗರೇಟ್.
ಇದು ಮಾವ ಇಡ್ತಾನ್ರಿ ಒಳಗ.
ಸಿಗರೇಟ್.
ಅದೇ ನಾವು ತಿನ್ಬೇಕು.
ಏನು ಮಾವ?
ವಾಸ ಹೊಡೆದಿದ್ದು.
ವಾಸನೆ ಬರ್ತದ ಬರ್ತಾವನೆ ನೀನು. ಎಲ್ಲಿ ತಿತ್ತಿಲ್ಲತ್ತೀನಿ ಮಾವ ಬಿಟ್ಟಿನಿ ಈಗ.
ಗ್ಯಾಪ್ ಇರ್ಲಿಲ್ಲ.
ಈಗ.
ಒಂದೊಂದು ಆ.
ಇಲ್ಲ.
ಗ್ಯಾಪ್ ಇರ್ಲೇನು? ಏನೇನು ಇಡಕಿದ್ದೀರಿ ಒಳಗೆ?
ಬ್ಯಾಡ್ರಿ, ಕಟ್ತೋರಿ.
ಇದಕ್ಕ ಮಾವ ಅಂತಾರ. ಈಗ ರೀ ಫ್ರೆಂಡ್ಸ್ ಹೇಳ್ರಿ, ಇದಕ್ಕೆ ಮಾವ ಅಂತಾರ್ರಿ. ಎಲಿ ತಿಲ್ಲಕತ್ತೀನಿ ಎಲ್ಲ ಬಿಟ್ಟು.
ಸಾಕಲ್ಲ?
ಸಾಕು.
ಯಾರ್ ನನ್ನ ಪ್ಯಾಂಟ್ ಕದ್ದಿದ್ದು?
ಬಾಗಲ್ ಸೋಪ ಐತಿ.
ಯಾರ್ ನನ್ನ ಪ್ಯಾಂಟ್ ಕದ್ದಿದ್ದು?
ಸರಿ ಅವ್ವ.
ಅದು ಇದು ತೊಗೊಂಬ.
ಅಲ್ಲ, ಪಟ್ಟ ಪಟ್ಟಿದ್ದು, ಮೇಲೆ ಲಾಡಿ
ಆಯ್ತು, ಟಿವಿ ಫಿಟ್ ಮಾಡ್ಬಿಡ್ತಾ ಚೇಂಜ್ ಮಾಡಿ ಖಲಾಸ್ ಆಯ್ತು ಮಯ ಟಿವಿ.
ಅವ ಇಲ್ಲ ಟೈಮ್ನಾಗ ಫಿಟ್ ಮಾಡಿರ್ತಾನ. ಏನು ಮಾಡವ ಅವಾಗ?
This is शनिवार मेरे को बाड़ा है, शनिवार को जाता मैं.
ಯಾರ್ದ ಆಧಾರ್ ಕಾರ್ಡ್? ಮಮ್ಮಿದು.
ನಂದು ನೋಡು.
ಮಮ್ಮಿದು ಆಧಾರ್ ಕಾರ್ಡ್.
ಮಂದಿ ಇದ್ರೆ ಎಲ್ಲಿ ಬೀಳ್ತದೆ ಇದು, ಹುಡುಕಾಡ್ಬೇಕಂತ ಮತ್ತೆ.
ಮಾಮರ್ದ.
ಫ್ಯಾನ್ ಬೇಕು ಮಯ. ಫೋನ್ ಹಚ್ಚಂದವನು ಸ್ವಾಮಿ.
ಮಾತಾಡ್ರಿ.
ಫ್ಯಾನ್ ಬೇಕು ನೋಡ್ರಿ. ಈಗ ಭರ್ಚಕ್ ಗರಂ ಮಾಡ್ತದೆ, ಯಾರು ಹೇಳಪ್ಲಿ ಇಲ್ಲ ನೋಡ್ರಿ. ತಡ್ಕೊಳ್ಳೋ ಶಕ್ತಿ ಎಲ್ಲ ಹೊಂಟೋಗ್ಯದ ನಮ್ಮಲ್ಲಿ ಕೆಲಸ ಮಾಡಿ ಮಾಡಿ.
ಬೆಕ್ಕಿನ ಬಲ್ ನಿನ್ನ ಮಕ್ಕಳರ ಹೆಂಗವ ಬೆಕ್ಕಿನ ಬಲ್ತಂತ ಸಾಮ್ನೆ ಹಾಲೆಲ್ಲ ಚಲ್ಲಕತ್ತಾವ.
ಇಲ್ಲ.
ಅವು ಬಿ ಹಂಗೆ, ಮಕ್ಕಳು ಬಿ ಹಂಗೆ.
ಮೊದ್ಲೇ ಚಲಿ. ಮೊದ್ಲೇ ಚಲಿದಿತ್ತು ಹಾಲು.
ಮೊದ್ಲೇ ಚಲ.
ಇಲ್ಲಿ ಸಾಮಾನ್ಯ ಬರ್ತೀರ ಇಡ್ಲಿಕ್ಕೋ ಬಿದ್ದಾವು.
ಏ, ನಿನ್ ಮ್ಯಾಗ ಏಟ್ ಜನ ಇದ್ದಿರ್ಬೇಕು, ನೀ ತಣ್ ಟಿವಿ ಏನ ಇಟ್ಟರು.
ಯಾವ ಇದು? ಇದು ಈಗ ಇದು ಅವಾಗ ಏಟ್ ಬಿದ್ದು ಗೊತ್ತ ಇದು.
ಫ್ರೆಂಡ್ಸ್ ಫ್ರೆಂಡ್ಸ್ ತೋರ್ಸು, ಫ್ರೆಂಡ್ಸ್ ತೋರ್ಸು.
ಫ್ರೆಂಡ್ಸ್ ಇದು ನೋಡ್ರಿ.
ಆ ಕೆಳಗಿನ ಸ್ಟ್ಯಾಂಡ್ ಅಟ್ಟೆ ದೂರ ಇರ್ತದೆ ಏನದು?
ಏನ್?
ಅದೇ ಒಳಗೆ ಕೂತದ
ಇದು ಒಂದ್ ಜರ ದೂರ ಕೂತು.
ಫ್ರಿಜ್ ಒಳಗೆ ಕೂತದ.
ಇದು ಹಿಂಗೆ ಇರ್ತದ ದೂರ.
ಹಾ ರೀ.
ನನಗನ್ಸ್ತು ಎರಡು.
ನೋಡ್ರಿ ಫ್ರೆಂಡ್ಸ್, ಇದು ಮತ್ತೆ ಒಂದು 4-5 ವರ್ಷ ಮ್ಯಾಗ.
ಏ, 4-5 ವರ್ಷ ಸಮಯ ಪಿಲ್ಲಿ ಹುಟ್ಟಿದಿಲ್ಲ ತಂದೀವಿ ನಾವು.
ಇಲ್ಲಿ ಹುಟ್ಟದ ಪಿಲ್ಲಿ ಎಷ್ಟು ವರ್ಷ ಅಂಕಲ?
ಪಿಲ್ಲಿ 9 ವರ್ಷ ಕಳೆ ಈಗ.
9 ಅಂದ್ರ ಮಿನಿಮಮ್.
10 ವರ್ಷ ಆಯ್ತು, 10 ವರ್ಷ ಆಯ್ತು.
ನಾ ಬೆಂಗಳೂರ್ದಾಗ ಇದ್ದ ಫಸ್ಟ್ ಹೋದಾಗ ತೊಂದಿದ್ದು ಫ್ರೆಂಡ್ಸ್. ಇದಕ್ಕೆ 4200 ಕೊಟ್ಟು ತಂದಿದ್ರಿ. ಇದಕ್ಕೆ CD ಬರ್ತದ್ರಿ ಈಗ ರೀ. ಟಿವಿ ಕಲೆಕ್ಷನ್.
ಎಲ್ಲ ಐತ್ರಿ. ನಾವ್ ಟಿವಿ ನೋಡ್ತಿದ್ದೇವೆ ಮೊದಲ. ನಮ್ಮಲ್ಲಿ ಟಿವಿ ಬರಕಿನ ಮೊದಲು ಇದ್ರಾಗೆ ನೋಡಿ ಚಾಶಾಡ್ ತಂದೆ ತಂದೆ.
ಮಸ್ತ್ ಇತ್ರಿ ಅದು. ಎಲ್ಲ ಒಟ್ಟು ಅಳಗಾಲ ಮಾಡ್ಯಾರ. ಈಗ 10 ವರ್ಷ ಐತಿ, ಇನ್ನ ಆಟ ನೆನಪು.
10 ವರ್ಷದ ಯಾಕೆ ಇಟ್ಟಿವಿ ಗೊತ್ತು? ಮಕ್ಕಳು ಕಂಪ್ಯೂಟರ್ ಗತ್ಲೆ ಆಡ್ತಾರ.
ಆಟ ಅಲ್ಲ ನೋಡಿ, ನಮ್ಮ ಅಣ್ಣ ನೆನಪತ್ತೆ ತಂದನಂತೆ ಇಡಕ್ ಆರಾಮ.
ನಿನಗೆ ಮಾಡ್ತಿರ್ಬೇಕು.
ಅವನಿಗೆ ನಡೀತಿರ್ಬೇಕು.
ನನಗೆ.
ಕೂತೋಡ್ಗ ನಿಮ್ಮ ಮಗಳು.
ನೋಡಿ.
ಏ ಪಾಪ. ಏ, ಯಾವಾಗಿಂದ ಇದು?
ಬಟ್ಟಿ ಬಟ್ಟಿ ಯಾರ್ ಕಳಿ?
ಹೊರಗೆ ಕೂತು ಹೋಗಿ.
ಏ, ಬೆತ್ತ ತಗೊಂಡ್ ಆಡ್ಬೇಡ.
ಹೋಯ್ತ್ರಿ ಗಾಡಿ.
ಒಂದ್ 100 ರೂಪಾಯಿ ಕೊಟ್ಟು ಹೋದ ಅದಕ್ಕೆ. ಏನ್ ಕೇಳಿದವ ಎಲ್ಲಾನೇ.
ಈ ಕುರ್ಚಿ ಫ್ರೆಂಡ್ಸ್, ಕುರ್ಚಿ ಎಲ್ಲಿ ಬೇಕಾದ್ರೆ ಕಮೆಂಟ್ ಹಾಕ್ರಿ. ನೀ ಹೇಳ್ಬೇಕು, ನಾವು ಇಡ್ತೀವಿ.
ಅಲ್ಲಿ ಇದ್ರ ಮೇಲೆ ಜಗಲಿ ಮೇಲೆ ಇಡು, ಏ, ಇದು ಕಿಚನ್ ಮೇಲೆ ಇಟ್ಕೊಂಡ್ರಿ.
ಹೊರ.
ಏ, ಅವ್ನಿಗೆ ಜಾಸ್ತಿ ಕೊಡ್ಬೇಡಿ.
ನಾನು ಮಮ್ಮಿಗೆ ಅದೇ ಹೇಳೀನಿ.
ಇರೋದೇ ಚಾ ಅಂದಿದಿ.
ಚಾ ತೋರ್ಸೋ, ನಿಮ್ಮ ಅಮ್ಮ ಮಾಡಿ ಸ್ಪೆಷಲ್ ಚಾ.
ನಾನೇ ಇದಕ್ಕೆ ನನಗೆ ಸಿಗಲ್ಲ ಚಾ.
ನೀ ಮಾಡಿ ಯಾಕೆ ಯಾರ್ಯದ?
ಏ ಇಲ್ಲ, ನಿನಗ ನನಗೆ.
ಇಂಥ ಪರಿ ಚಾ.
Full full.
ಇಲ್ವಾ ನಾನು?
ನಬ್ರಿ ಚಾ ತೋರ್ಸವ, ಈ ಸ್ಪೆಷಲ್ ಚಾ.
ಏ.
ಇದು ಮಾಡಿ ಸ್ಪೆಷಲ್ ಚಾ ಮಾಡ್ಯಾರ ನೋಡ್ರಿ.
ಏ ರಾಜ, ಬಾರೋ.
ಏ ಇಲ್ಲ.
ಈಗ ರೀ.
ಇಬ್ರಿಗೆ ಚಾ ಇಲ್ಲ.
ಇದು ಅದು ತೆಗೆದು ಇಲ್ಲಿ ಇಟ್ಟಾರ ಡಬ್ಬ. ಇವು ಹೊಸ ಬಟ್ಟೆಗಳು ಮಡ್ಚಿ ಇಲ್ಲಿ ಇಡ್ಬೇಕ್ರಿ. ಮತ್ತೆ ಈ ಪೇಟಿ ನೋಡ್ರಿ.
ಏ ಸರಿ, ನಿನಗ ಇಲ್ಲ.
ಇವು ನಾಲ್ಕು ಕೆಳಗೆರಡು ಮ್ಯಾಗಡೆ ಪೇಟಿ ಇಲ್ಲಿ ಈ ಕಡೆ ಸೈಡಿಗೆ ಇಟ್ಟಿವಿ. ಇನ್ನ ಸೆಟ್ ಮಾಡ್ಕೋತೀನಿ. ಸೆಟ್ ಮಾಡ್ಕೊಂಡ್ಮ್ಯಾಗ ತೋರಿಸ್ತೀನಿ. ಎಲ್ಲ ಚಾ ಕುಡೈತಿ, ಚಾ ಮಾಡ್ಯಾರ.
ಇದು ಚಾ ಅಂದ್ರ.
ಅಮ್ಮವ್ರು ಚಾ ಕುಡಿದ್ರಿ?
ಚಾ ಮಾಡೋ ತರೀಕ.
ಯಾರು ನೀವು ಗೊತ್ತಿಲ್ಲ
ಈ ಕಡೆ ನೋಡ್ರಿ ಫ್ರೆಂಡ್ಸ್, ಚಾ ಕುಡಿದ್ರೆ ಹಿಂಗ್ ಕುಡಿಬೇಕ್ರಿ. ನಮ್ ಲಕ್ಷ್ಮೀಬಾಯಿ ಮಾಡ್ತಾಳ್ರಿ. ಇದ್ರ ಪತಿ ಇರಲ್ಲ, ಪತಿ ಇದ್ರ ಇರಲ್ಲ. ಸಕ್ಕರೆ ಹಾಕಿದ್ರ ಅಂದ್ರೆ ಊರ್ದ ಹಾಕ್ತಾರ ರುಚಿ ಪಾಕ. ಹಾಕ್ಲಿ ಅಂದ್ರೆ ಪೂರಾ ಸಪ್ಪು ಸಿಡಿ ಶುಗರ್ ಪೇಷಂಟ್ ಕುಡ್ದಂಗ. ನಮ್ಮ ಮಾಮ ಮಾಡ್ರ ಮಸ್ತ್ ಮಾಡ್ಯಾರ.
ನೀವು ಮಾತಾಡೋದ್ರ ಕೇಳಲ್ಲ.
ಸ್ಪೆಷಲ್ ಚಾ ಅಂದ್ರೆ ಇದೆ.
ಓಟು ಕಟ್ ಕಟ್.
ಯಾಕ?
ಹೆಂಗ ಅಲತ್ತ ಮೊಬೈಲ್? ಸ್ಟ್ರಕ್ ಅಲತ್ತ.
ಹೋಗಿ ಮೊಬೈಲ್ ಆ ಕಡೆ ನೀರ ಇದ್ರ ಡ್ರಮ್.
ಪೂರಾ ಸ್ಟ್ರಕ್ ಆಗ್ಲತ್ತ ಮೊಬೈಲ್. ಫ್ರೆಂಡ್ಸ್, ಮಮ್ಮಿ ಊರಿಗೆ ಹೊಂಟಾವಡ್ರಿ. ಬಾಯ್ ಮಾಡ್ರಿ ನಮ್ಮ ಮಮ್ಮಿ.
ಬಾಯ್.
ಹ್ಞೂ, ಅಜ್ಜಿ ಬಿಟ್ಟು ಬರ್ರಿ. ಅಲ್ಲಿ ಏನೇನು ಸಾಮಾನು ಎಲ್ಲ ಹಾಕೊಂಬಾ. ಈ ಕಡೆ ನೋಡಮ್ಮಿ.
ಪಿಲು ಮಾಮಾಗ ಕುಂದರ್ಸ್ಬಾನು, ಅಲ್ಲಿ ಏನೇನು ಸಮಯ ಎಲ್ಲ ತೊಂಬ. ಅಜ್ಜಿ ಕುಂದರ್ಸ್ಬಾನು ರಿಕ್ಷಾಕ. ಸಾಮಾನುಗಳೇನೇ ಎಲ್ಲ ಹಾಕೊಂಬಾ. ಹಣಿಗೆ ಅವು ಏನೇನು ಕಾಣ್ತಾವ ಎಲ್ಲ ಹಾಕೊಂಬಾ. ಅವು ನಾವು ಶಾಂಡಲ್ಗಳೆಲ್ಲ ಹಾಕೊಂಬಾ. ಶಾಂಡಲ್ ವೈನಿ ಯಾವಾಗ ಹೋದ್ರ ನೀರ. ಫ್ರೆಂಡ್ಸ್, ಎಲ್ಲ ಆಯ್ತು ನೋಡ್ರಿ. 6:30 ಟೈಮ. ಇಲ್ಲಿ ಇಷ್ಟಿದ್ರ ಬಟ್ಟೆ ಇಟ್ಟೀನಿ, ಈಗ ಇಲ್ಲಿ ಸಾಮಾನು ಇಟ್ಟೀನಿ, ಎಲ್ಲ ಹೇಳ್ತೀನಿ. ಹೋಮ್ ಟೂರ್ ಮಾಡ್ತೀನಿ ರೀ ಇದ್ರದ್ದು, ಕ್ಲಿಯರಾಗಿ ತೋರ್ಸಲ್ಲ. ಸೊ ಇದೆಲ್ಲ ಹಚ್ಚಿ ನೋಡ್ರಿ, ಇಲ್ಲಿ ಮನೆಗೆ ಒರ್ಸ್ಕೊಂಡೀನಿ ರೀ ಸ್ವಚ್ಛ. ನಾನು ಹಾಲ ತೋರಿಸ್ತೀನಿ ನಮ್ರಿ ನಿಮ್ಗೆ. ನನ್ನ ಮುಖ ನೋಡ್ರಿ ಫ್ರೆಂಡ್ಸ್, ಯಾವ ರೇಂಜಿಗೆ ಆಗ್ಯದ. ಕೆಲಸ ಮಾಡಿ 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 ಇವತ್ತಿಗೆ ಪೂರ್ತಿ ಕ್ಲಿಯರ್ ಆಯ್ತು ನೋಡ್ರಿ. ಸ್ವಚ್ಛ ಮಾಡೋದು, ಅದು ಮಾಡೋದು ಎಲ್ಲ ಕಬಳ ತಂದು ಹಚ್ಚಿದೇವೆ. ಫ್ರಿಜ್ಜ, ಇನ್ನೊಂದು TV ಒಂದು, ಫ್ಯಾನ್ ಒಂದು ಎರಡು ತರ್ಬೇಕು ರೀ. ಆ ಸೋಫಾ ಸೆಟ್, ಎರಡು ಕುರ್ಚಿ ಮತ್ತು ಫ್ರಿಜ್ ಅದೆಲ್ಲ ತೊಗೊಂಬಂದಿರಿ. ಏನೇ ಸಾಮಾನು ಎಲ್ಲ ತಂದೀವಿ. ಒಟ್ಟು ಇವಾಗ ಇನ್ನೊಂದು ಏನಂದ್ರೆ ಫ್ಯಾನ್ ಒಂದು, TV ಒಂದು ತರ್ಬೇಕ್ರಿ. ಫ್ಯಾನ್ ತರ್ತಾರೆ ಇವತ್ತಿನ. ಯಾವತ್ತು ತರ್ತಾರೆ ಗೊತ್ತಿಲ್ಲ, ಫುಲ್ ದಗಿ ಬಿಡ್ಲತ್ತದ. ಕಂಡಪಟ್ಟೆ ಹೈರಾಣ ಆಗ್ಯದ್ರಿ. ಕಾಕಿ ಪಾರ್ಗಳು ಕೆಟ್ಟ ಮಾಡಿ ತೊಳೆದೀನಿ ಹೊರಗೆ. ಅವ್ರು ಹೋಮ್ವರ್ಕ್ ಮಾಡ್ಕೊ ಕುಂದಿರ್ತಾರೆ. ನಾನು ಹೊರಗಿನ ಕೆಲಸ ತೋರಿಸ್ತೀನಿ. ಹಾಂ ರೀ, ತೆಗಿ ನೋಡ್ರಿ ಫ್ರೆಂಡ್ಸ. ಅದು ಮಾಡಿದಲ್ದೆ ಇವಾಗ ಇಷ್ಟದ ನೋಡ್ರಿ ರಾಡಿ. ಇಷ್ಟು ಬಟ್ಟೆ ಒಗಿಬೇಕು, ಇಷ್ಟು ಬಾಂಡೆ ತಿಕ್ಕೊಂಡು ಕೈಕ ಮುಖ ತೊಗೋತೀನಿ ರೀ. ಅವಾಗ ಇವೆರಡು ಬ್ಯಾರಲ್ ತೊಗೊಂಬಂದಿ ನೋಡ್ರಿ ಇಲ್ಲಿ. ಅದೊಂದು ಬ್ಯಾರಲ್ ತಂದೀವಿ, ಇದೊಂದು ಮೊನ್ನೆ ತೊಗೊಂಬಂದು, ಇವತ್ತು ಇದು ತೊಗೊಂಬಂದೀವಿ. ನೀರು ಬಂದವ್ರಿ, ಇನ್ನ ನೀರು ಬಂದವ. ಅದೊಂದು ಬ್ಯಾರಲ್ ತುಂಬಿ, ಇದೊಂದು ಬ್ಯಾರಲ್ ತುಂಬೇಕೀಗ. ಅಲ್ಲಿ ಹಾಸಿಗೆ ಹಾಕ್ಯಾರ ನೋಡ್ರಿ ಪಾರ್ಗಳು ಹೋಮ್ವರ್ಕ್ ಮಾಡಕ್ಕೆ. ನಿನ್ನಂತೂ ರಾತ್ರಿ ಹೊರಗೆ ಮಕ್ಕೊಂಡಿದ್ದೇವಲ್ರಿ. ಹಾಂ, ನೀನು ರಾತ್ರಿ ಹೊರಗೆ ಮಕ್ಕೊಂಡಿದ್ದೇವಲ್ರಿ. ಲೈಟ್ ಹಚ್ಚ್ರಿ. ಓ ಪೌಡ್ರ್ ಗಿಡ್ರ ಹಚ್ಕೊಂಬೋಗ್ ರೀ. ಇದಿಷ್ಟು ಕೆಲಸ ಮಾಡ್ತೀನಿ ರೀ. ಬಾಯ್ ಮಾಡಿ ಎಲ್ಲರಿಗೆ.
Bye friends.
ಮನೆ ಬಿಟ್ಟು ಹೊಂಟಾನ್ರಿ.
ಮನೆ ಬಿಟ್ಟು ಹೊಂಟೇನು. ಸಾಕಿ ನಮ್ಮ ಲಕ್ಷ್ಮೀ ಬೇಕಾ ರೀ. ಗುಲ್ಬರ್ಗ ಹೊಂಟೇನ್ರಿ. ಈಗ ಬ್ಯಾಗ್ ತಯಾರು ಮಾಡಿ ಒಂದು ಬಟ್ಟೆ ಕಾಣಲ್ಲ, ಏನೂ ಕಾಣಲ್ಲ ಈಗ ರೀ. ಖಾಲಿ ಬ್ಯಾಗ್ ಹಾಕೊಂಡು ಹೋಗ್ಬೇಕು.
ಇಲ್ರಿ ಫ್ರೆಂಡ್ಸ, ನಮ್ದು ವಿರಾಜಂದು ಡಾಕ್ಯುಮೆಂಟ್ಸ್ ಎಲ್ಲ ಅಂದ ಗುಲ್ಬರ್ಗ್ ಹೊಂಟಾನ್ರವ. ಹೋಗಿ ನಾ ಇವತ್ತು ನೈಟ್ ಹೋಗಿ ನಾಳೆ ಮುಂಜೆ ಬರ್ತಾನೆ ಮತ್ತೆ ಮುಗಿಸ್ಕೊಂಡು ಮಧ್ಯಾಹ್ನ ತನ. ಗುಲ್ಬರ್ಗ್ ಹೊಂಟಾನ. ಬಾಯ್ ಮಾಡ್ರಿ ಎಲ್ಲರಿಗೆ. ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ ಮಹೇಶ್ ಮಾವಾಗೆ.
ಬಾಯ್.
ಚಂತನ್ ಪಾಪ ನಿರಂತರ ಉಪವಾಸ ಮಾಡ್ಯಾನ ನೋಡ್ರಿ.
ಇವತ್ತು ಉಪವಾಸ ರೀ.
ಕುಡಿತೀನಿ ಹಾಲು.
ಬರೇ ಹಾಲು ಕುಡ್ಲಿಕತ್ತಾನ. ಅವ್ನ್ ಒಳ್ಳೇದಾಗಲಿ ಅಂತೇಳಿ ದೇವ್ರಿಗೆ ಇದು ಮಾಡ್ಲತ್ತಾನ ನೋಡ್ರಿ. ಅಂತ ಬರೀ ಉಪವಾಸ ತಪಾಸ. ಅವ್ನಿಗೆ ಪಟ್ಟದ ಒಂದ್ ಹುಡುಗಿ ಸಿಗ್ಲತ್ತೇಳಿ ಎಲ್ಲಾರು.
ಎಲ್ಲರೂ ನನ್ನ ಅಕ್ಕದೇ ರೇಸ್ ಬಂದಿದ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ. ನಮ್ಮ ಇದು ನಮ್ಮ ದೋಸ್ತರ ಆಶೀರ್ವಾದ ಮಾಡ್ರಿ, ನಮ್ಮ ಅಕ್ಕಂದ್ರ ಆಶೀರ್ವಾದ ಮಾಡ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ ನನಗ.
ಉಪವಾಸ ಮಾಡಕತ್ತಾನ್ರಿ, ಉಪವಾಸ.
ಒಂದ್ ಚಂದ ಸಿಗ್ಲತ್ತೇಳಿ ಸೋಮವಾರ ಮಾಡ್ಲತ್ತಾನೆ, ಬುಧವಾರ ಮಾಡ್ಲತ್ತಾನೆ ಅಯ್ಯಪ್ಪ ಸ್ವಾಮಿದು.
ದೇವ್ರ ಮ್ಯಾಗ. ಜೆ ಜಿ ಬಪ್ಪ ಮ್ಯಾಗ ಉಪವಾಸ ಮಾಡತ್ತಾನ್ರಿ.
ಎಲ್ಲಾ ದೇವ್ರ ಉಪವಾಸ ಮಾಡ್ತಾನ್ರಿ.
ಭಕ್ತ ಶುಕ್ರವಾರ.
ದೇವ್ರದ್ದು ಸಪೋರ್ಟ್ ಲೌಕರ್ ಸಿಗ್ಲಿ.
ಹಾ, ಶುಕ್ರವಾರ ಐತಾರ ಅಷ್ಟೇ ರೀ.
ಎಲ್ಲರೂ ಇದು ಮಾಡ್ರಿ.
ಶುಕ್ರವಾರ ಐತಾರ ಅಷ್ಟೇ ಆಯ್ತು ನೋಡ್ರಿ. ಉಳ್ಕಿ ದಿವ್ಸ ಎಲ್ಲ ಉಪವಾಸ ನಮ್ಮ ಅಣ್ಣಂದು.
ಆಟೋಡ್ನಾಗ ಇದು ಉಪವಾಸ ಮಾಡ ಅಂದ್ರೆ ಈ ಟೈಮ್ನಾಗ ಇಂಥ ವ್ಯಕ್ತಿ ನಿಮ್ಗೆ ಎಲ್ಲಿ ಸಿಗ್ಬೇಕು?
ಸಿಗ್ತಾನೇನ್ರಿ ಕೇಳ್ರಿ. ನಮ್ಮ ಆಯಿ ಹೇಳ್ರಿ, ನಮ್ಮ ಆಯಿ ಆಟ್ಕೊಂಡಾಗ ಐದು ಉಪವಾಸ ಮಾಡ್ತಾಳ. ನಮ್ಮ ಆಯಿ ನಂತರ ಇವನಿಗೆ ನೋಡಿರ್ತೀನಿ ನೋಡ್ರಿ ಉಪವಾಸ ಮಾಡೋನಿ.
ಫುಲ್ ಉಪವಾಸ ಮಾಡತ್ತಾನ್ರಿ. ದೇವ್ರ ಮ್ಯಾಗ್ ಭಕ್ತಿ ಇಟ್ಟು ಒಳ್ಳೇದಾಗ್ಲಿ ಅಂತ ನೀವು ಕಮೆಂಟ್ ಹಾಕ್ರಿ ನನಗೆ. ಜಲ್ದಿ ಲಗ್ನ ಆಲಿ, ಈಗ ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ, ಅವ್ನು ಹೋತಾನ್ರಿ. ಇವ್ರು ನೋಡ್ರಿ ಬೀಳ ಹಂಗೆ ತಿಲ್ಲಕತ್ತಾರ ಮೂರು ಮಂದಿ.
ಈ ತರ ಮಕ್ಕಳು ಎಲ್ಲರಿಗೂ ಸಿಗ್ಲಂತ ಕೇಳ್ಕೊತೀನಿ. ಏ ಏ, ಬಪ್ಪ.
ಎಲ್ಲರಂತೂ ಸಿಕ್ಕರ್ ಸಿಗ್ಲಾಕ್ರಿ. ನಮ್ ವಿಜಯ ಅಂತ ಮಕ್ಳಿಗೆ ಜರ ಕಮ್ಮಿ ಕಮ್ಮಿ ಇದು ಸಿಗ್ಬೇಕ್ರಿ. ವಿಜಯ ಅಂತ ಮಕ್ಳಿದು
ವಿಜು ಫೇವ್ರೇಟ್ ಎಲ್ಲರದು ನಿಮ್ಮ.
ಎಲ್ಲರಿಗೆ ಉಡಾಳ ವಿಜ್ಜು, ಅದು ವಿಜ್ಜು ಅಂತ ಹೆಸರಿಟ್ರ ನೀವು ಹತ್ರ.
ಯಾರು?
ಇದು ಲಂಡನ್ ಅಕ್ಕ ಉಡಾಳ ವಿಜ್ಜು ಅಂತ ಹೆಸರಿಟ್ರ ನೀವು.
ಉಡಾಳ ವಿಜ್ಜು.
ಹಾ, ಹೆಂಗ ನಾವ?
ಪ್ಲೇಟ್ ಒಯ್ದಿಲ್ಲ ಒಳಗ.
ಬಾಯ್ ಬಾಯ್.
ಬಾಯ್ ಫ್ರೆಂಡ್ಸ್, ಹಾಲು ಕುಡಿಯೋದು ಸ್ವಲ್ಪ ಕುಡಿಯೋತೀನಿ, ಬಾಯ್.
ಕುಂತು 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 ಕುಡಿ.
ಹೋಗ್ ಹೋಗ್ ನೀ.
ಫ್ರೆಂಡ್ಸ್ ನೋಡ್ರಿ, 7:30ಗೆ ಕೆಲಸ ಆಗ್ಯದ ನಂದೆಲ್ಲ. ಪೂರಾ ಕ್ಲೀನ್ ಮಾಡ್ಕೊಂಡು, ಕೈಕಾಲು ಮುಖ ತೊಗೊಂಡು, ದೇವ್ರ ಬಳಿ ದೀಪ ಹಚ್ಚಿ, ಈಗ 8 ಆಗ್ಯದ್ರಿ. ಊಟ ಮಾಡತ್ತೀವಿ. ಕಂಡಪಟ್ಟಿ ಹಸು ಆಗ್ಯದ. ಮುಂಜಾನೆ ಉಂಡೋರು ಇದ್ದೀವಿ ರೀ, ಅಂದ್ರೆ ಮಧ್ಯಾಹ್ನದಾಗ ಊಟ ಮಾಡಿಲ್ಲ. ಚಿತಾಪ್ಲಕಾಯಿ ಅದು ಇದು ಚಹಾ ಕುಡ್ಕೋತ, ಟೋಸ್ಟ್ ತಿನ್ಕೋತ ಇದೇ ದಿನ ಹುಡ್ಕೊ ಮಾಡ್ರಿ. ಇದೇ ದಿನನೇ ಮುಂದಕ್ಕೆ ಹೋಗ್ಬಿಟ್ಟದ್ರಿ ಫ್ರೆಂಡ್ಸ. ಊಟ ಮಾಡಣ ಬರ್ರಿ. ಇನ್ನ ಅದೇ ಅದ್ರ ಪಲ್ಯ.
ಅದೇ ಪಲ್ಯದ ಜೀವನ ಮಾಡೋದ ನಮ್ದು. ಬೇಡ ಮಮ್ಮಿ ಇದು ಮಾಡ್ತಾಳೆ.
ಊಟ ಮಾಡಮರಿ. ಪಾರ್ಗಳು ಬಿಸಿ ಅನ್ನ ಮಾಡ್ತೀನಿ. ಕಟ್ಟೋಟಿನೇ ನಮ್ಗೆ ಖಲಾಸ್ ಆಗತ್ರ, ಕಟ್ಟೋಟಿನೇ ಅಂತೀವಿ ನಾವು.
ನಮ್ಮ ಅಕ್ಕ ತಂದು ಕೊಟ್ಟಳ.
ಉಳುಕರಿ ಯಾರು ಇದು ಉಳುಕರಿ.
ಉಳ್ಪಾನು.
ಉಡಾಳ್ ವಿಜ್ಜು. ಹಾಂ, ಮಾತಾಡಲ್ಲ ಅವ ಹರ್ಕೊಂತ ಇವ ಮತ್ತೆ ಕಲಿತಾನ್ರಿ. ಫ್ಯಾನ ಒಂದು ಟಿವಿ ತಂದ್ರೆ ಐತ್ರಿ. ಊಟ ಮಾಡ್ತೀವಿ ಫ್ರೆಂಡ್ಸ್, ಕಂಡಬಿಟ್ಟು ಹುಚ್ಚು ಹೋಗ್ಯದ್ರಿ.
ಜರ ಜರ ನೋಡ್ಬೇಕು.
ನಮ್ಮ ಫ್ರೀ ನಮ್ಮ ಅಣ್ಣನ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.
ಬಗ್ಗೆ ನೋಡ್ಬೇಕು.
ಉಪವಾಸ ಅಂದ್ರಿ ಅವ ದೇವ್ರ ಮ್ಯಾಗ ಒಳ್ಳೇದಾಗ್ಲಿ ಅಂತ ಕಮೆಂಟ್ ಹಾಕ್ರಿ. ಅವನೊಬ್ಬ ಚಲೋ ಆಲಕತ್ತು ಉಳ್ದದ ನೋಡ್ರಿ ಫ್ರೆಂಡ್ಸ.
ಎಲ್ಲ ಚಲೋ ಆಗ್ಯದ.
ದೇವರೆಲ್ಲ ಒಳ್ಳೇದು ಮಾಡಿ ಅಂತ ಕಮೆಂಟ್ ಹಾಕ್ರಿ. ಊಟ ಮಾಡಂಬರ್ರಿ, ಊಟ ಮಾಡ್ತೀವಿ.
ಯಾರಂತೆ?